ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಈ ಒಂದು ವಾರದಲ್ಲಿ ನನಗೆ ಸ್ಪೆಷಲ್ ಅನಿಸುವಂಥ ವಿಷಯಗಳನ್ನು ವ್ಲಾಗ್ ಮಾಡಿದ್ದೀನಿ. ಕಳೆದ ಮಂಗಳವಾರ ಸಾಗರದ ವೀರಶೈವ ಕಲ್ಯಾಣ ಮಂಟಪದಲ್ಲಿ ಗುಗ್ಗಳೋತ್ಸವ ನಡೆಯಿತು. ಇದು ಲಿಂಗಾಯತ ಸಂಪ್ರದಾಯದಲ್ಲಿರುವಂಥ ಪದ್ಧತಿ. ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಪೂಜೆಯನ್ನು ಮುಗಿಸಿ ಮಧ್ಯಾಹ್ನದಷ್ಟೊತ್ತಿಗೆ ವೀರಶೈವ ಕಲ್ಯಾಣ ಮಂಟಪದಲ್ಲಿ ಊಟ ಇತ್ತು. ನಾನು ಊಟ ಟೈಮಿಗೆ ಹೋಗಿದ್ದೆ. ಊಟಕ್ಕೆ ರೋಟಿ, ಪಾಯಸ, ಪಲ್ಯ, ಎರಡು ಥರದ ಚಟ್ನಿ, ಅನ್ನ, ಸಾಂಬಾರಿತ್ತು. ಉತ್ತರ ಕರ್ನಾಟಕದ ಲಿಂಗಾಯತ ಶೈಲಿಯಲ್ಲಿ ಊಟ ಇತ್ತು. ಹಾಗೆ ಕುಡಿಯೋದಕ್ಕೆ ಮಸಾಲ ಮಜ್ಜಿಗೆ ಇತ್ತು. ತುಂಬ ಜನ ಸೇರಿದ್ರು.
ಮತ್ತು welcome to my channel. ಇವಾಗ ಮದುವೆ ತಯಾರಿ. ನಾಳೆ ಒಂದು ಮದುವೆಗೆ ಹೋಗಲಿಕ್ಕಿದೆ. ಯಾರ ಮದುವೆ ಅಂತ ಅಂದರೆ, ರಕ್ತ ಸಂಬಂಧದಲ್ಲಿ ಏನೂ ಸಂಬಂಧ ಇಲ್ಲದೆ ಇದ್ದರೂ ಪರಿಚಯ ಅನ್ನೋ ನೆಪದಲ್ಲಿ ತುಂಬ ಕ್ಲೋಸ್ ಆಗಿರುವಂಥ ಒಂದು ಮನೆ ಮದುವೆಗೆ ಹೋಗ್ತಾ ಇದ್ದೀವಿ. ಸೊ ಮದುವೆಗೆ ಹೋಗೋದಕ್ಕೂ ಮುಂಚೆ ಸ್ವಲ್ಪ ತಯಾರಿ ಹೇಗೆ ಅಂದರೆ ಸೀರೆ ಸೆರಗೆಲ್ಲ ಮಾಡ್ಕೋತಾ ಇದ್ದೀನಿ.
ಮದುವೆ ಅಥವಾ ಯಾವುದೇ ಫಂಕ್ಷನ್ನಿಗೆ ಹೋಗಬೇಕಾದ್ರೂ ಸೀರೆ ಸೆರಗು ಮಾಡೋದು ಒಂದು ದೊಡ್ಡ ಟಾಸ್ಕ್ ಅಂತಲೇ ಹೇಳ್ಬೋದು. ಕೆಲವೊಂದು ಸೀರೆ ನೀಟಾಗಿ ಸೆರಗು ಬರುತ್ತೆ, ಇನ್ನು ಕೆಲವೊಂದು ನೀಟಾಗಿ ಬರೋದೇ ಇಲ್ಲ. ಎಷ್ಟೊತ್ತು ಹೆಚ್ಚು ಟೈಮು ಸೀರೆ ಸೆರಗು ಮಾಡೋದಕ್ಕೆ ಹೋಗುತ್ತೆ. ಆದರೆ ಮೊದಲೇ ಸೀರೆ ಸೆರಗೆಲ್ಲ ಮಾಡಿಟ್ಕೊಂಡ್ರೆ ಮರುದಿನ ಬೆಳಗ್ಗೆ ಈಸಿ ಆಗುತ್ತೆ. ಸೀರೆ ಸೆರಗು ಮಾಡಿದ ತಕ್ಷಣ ಈ ಸೀರೆಗೆ ಸರಿ ಹೊಂದುವಂಥ ಒಂದು ನೆಕ್ಲೆಸ್ ಇತ್ತು, ಗೋಲ್ಡನ್ ಕಲರು. ನನ್ನ ಮದುವೆಗಿಂತ ಮುಂಚೆನೇ ಆನ್ಲೈನ್ ಆರ್ಡ್ರಲ್ಲಿ ಮಾಡಿ ತರಿಸ್ಕೊಂಡಿದ್ದೆ. ಆ ನೆಕ್ಲೆಸ್ ಇಟ್ಕೊಂಡೆ. ಅದಕ್ಕೆ ಸೂಟ್ ಆಗುವಂಥ ಗೋಲ್ಡನ್ ಕಲರ್ ಜುಮ್ಕಿ ಇತ್ತು, ಅದು ಸೆಟ್ ಆಗ್ಬೋದು ಅಂತ ಅದನ್ನು ಇಟ್ಕೊಂಡೆ. ಹಾಗೆ ಗೋಲ್ಡನ್ ಕಲರ್ ಬಳೆ ಸೆಟ್ ಇತ್ತು. ಒಂದು ಕೈಗೆ ಬಳೆ ಆಗುತ್ತೆ, ಇನ್ನೊಂದು ಕೈಗೆ ಸಾಮಾನ್ಯವಾಗಿ ನಾನು ಎಲ್ಲೇ ಹೋಗಬೇಕಾದ್ರೂ ವಾಚ್ ಕಟ್ಕೋತೀನಿ, ಅದನ್ನು ಇಟ್ಕೊಂಡೆ. ಹಾಗೆ ಮಂಜು ಅವರಿಗೆ ಜುಬ್ಬ ಮತ್ತು ಜೀನ್ಸ್ ಪ್ಯಾಂಟು, ವಾಚ್ ಇಟ್ಟಿದ್ದೆ. ಜೊತೆಗೆ ನಾನು ಹೆಚ್ಚಾಗಿ ಮೇಕಪ್ ಏನು ಮಾಡಲ್ಲ, ನನಗೆ ಮೇಕಪ್ ಬಗ್ಗೆ ಅಷ್ಟೇನು ಗೊತ್ತಿಲ್ಲ. ಸಿಂಪಲ್ಲಾಗಿ ಒಂದು ಮೇಕಪ್ ಮಾಡ್ಕೊಂಡು ಹೋಗ್ತೀನಿ. ಅದರದ್ದು ಐಟಮ್ಸ್ನೆಲ್ಲ ಒಂದು ಚಿಕ್ಕ ಬ್ಯಾಗ್ನಲ್ಲಿ ಇಟ್ಕೊಂಡೆ, ಯಾಕಂದರೆ ಬೆಳಗ್ಗೆ ಬೇಗ ಹೋಗೋದ್ರಿಂದ ಈಸಿ ಆಗುತ್ತೆ ಅಂತ. ಪ್ರೈಮರು, ಬಾಡಿ ಲೋಷನ್ನು, ಮಾಯ್ಶ್ಚರೈಸು, ಲಿಪ್ಸ್ಟಿಕ್ಕು ಅಂತೆಲ್ಲ ಇಟ್ಕೊಂಡೆ. ಇದು ನನ್ನ ಸಿಂಪಲ್ ಮದುವೆ ತಯಾರಿ. ನಿಮ್ಮ ತಯಾರಿ ಹೇಗಿರುತ್ತೆ ಅಂತ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ.